ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಲಭ ವಿಧಾನದಲ್ಲಿ ಸಬ್ಬಕ್ಕಿ ಶಾವಿಗೆ ಪಾಯಸ. ಮನೆಯಲ್ಲಿರುವ ಪದಾರ್ಥಗಳನ್ನು, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಬೇಡ, ಪೌಡರ್ ಬೇಡ. ಹಾಲು, ಶಾವಿಗೆ, ಸಕ್ಕರೆ, ಸಬ್ಬಕ್ಕಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ, ತುಪ್ಪ. 1 ಕಪ್ ಶಾವಿಗೆ, 1 ಕಪ್ ಸಬ್ಬಕ್ಕಿ, 1 ಕಪ್ ಸಕ್ಕರೆ. ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು. ತುಪ್ಪನೂ ಕೂಡ. ಅದೇ ಬಾದಾಮ್ ಪೌಡರ್ ಏನೂ ಇಲ್ಲದೆ ಅದೇ ಫ್ಲೇವರಲ್ಲಿ ಪಾಯಸ ಮಾಡೋಣ. ಸಬ್ಬಕ್ಕಿನ ಒಂದು 2 ನಿಮಿಷ ಚಟ್ಪಟ್ ಅನ್ನೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಬೇಕಿದ್ದರೆ 4 ಅವರು ಮುಂಚೆ ನೆನೆ ಇಟ್ಟು ಆಮೇಲೆ ಬೇಕಾದರೂ ಮಾಡಿಕೊಳ್ಳಬಹುದು. ಲೈಟಾಗಿ ಫ್ರೈ ಆದ ನಂತರ ಈ ಥರ ಚಟ್ಪಟ್ ಅನ್ನುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಶಾವಿಗೆ ಸ್ವಲ್ಪ ಲೈಟಾಗಿ ಶಾವಿಗೆಯ ಬಣ್ಣ ಚೇಂಜ್ ಆಗೋವರೆಗೂ ಲೈಟ್ ಕಲರಿಗೆ ಫ್ರೈ ಮಾಡೋಣ. ಶಾವಿಗೆ ಉರಿತಾ ಇರಬೇಕಾದ್ರೆ ಅದ್ರ ಘಮದಲ್ಲೇ ಗೊತ್ತಾಗುತ್ತೆ ಯಾವುದೇ ಥರದ ಪೌಡರ್ ಬೇಡ ಸೇರಿಸೋದು ಅಂತ. ಬೇಕಾದರೆ ಬಾದಾಮ್ ಪೌಡರ್ ಇಷ್ಟ ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಸಬ್ಬಕ್ಕಿ ಒಂದು ಕಪ್ಪಿಗೆ ಅದು ಬೇಯೋಕ್ಕೋಸ್ಕರ 4 ಕಪ್ ಅಥವಾ 3 ಕಪ್ಪು ನೀರನ್ನು ಸೇರಿಸೋಣ. ಅದು ಕುದಿ ಹತ್ತಿದ ನಂತರ ಈ ರೀತಿ ಇರುತ್ತೆ. ಈಗ ಹಾಲನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನೀಗ 2-3 ಕಪ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಬೇಕಾದರೆ ನೀವು ಎಕ್ಸ್ಟ್ರಾ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನೂ ಪಾಯಸ ಸ್ವಲ್ಪ ಲೈಟಾಗಿ ತೆಳ್ಳಗಾಗುತ್ತೆ. ಎಕ್ಸ್ಟ್ರಾ ಬೇಕಿದ್ದರೂ ಹಾಲನ್ನ ಹಾಕ್ಕೋಬೋದು, ಯಾಕಂದರೆ ಕೆಲವರು ತೆಳ್ಳಗಿರಬೇಕು ಪಾಯಸ ಅಂತ ಅಂದ್ಕೊತಾರೆ. ಹಾಗಾಗಿ ನಾವು ನಾರ್ಮಲ್ ಮೀಡಿಯಮ್ಮಲ್ಲಿ ಇದು ಮಾಡ್ತಾಯಿದ್ದೀವಿ. ನೋಡಿ, ಸಬ್ಬಕ್ಕಿ ಈ ಥರ ವಾಟರ್ ಕಲರಿಗೆ ಕನ್ವರ್ಟ್ ಆಗಿರುತ್ತೆ. ಈಗ ಶಾವಿಗೆಯನ್ನು ಆ್ಯಡ್ ಮಾಡ್ಕೊಳೋಣ. ಅವರ್ ಮುಂಚೆ ನೆನೆಸಿಟ್ಕೊಂಡ್ರೆ ಇದೇ ರೀತಿ ಬೇಗನೆ ಆಗುತ್ತೆ. ಆ ತಕ್ಷಣಕ್ಕೆ ಬೇಕಾಗಿರೋದ್ರಿಂದ ಆ ಸಬ್ಬಕ್ಕಿ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಶಾವಿಗೆಯನ್ನು ಆ್ಯಡ್ ಮಾಡ್ಕೊಳೋಣ. ಸಬ್ಬಕ್ಕಿ ಪಾಯಸ ಮಾಡೋ ಕಾರಣ ಬಂದ್ಬಿಟ್ಟು ಈಗ ಸಮ್ಮರ್ ಇರೋದ್ರಿಂದ ಸಬ್ಬಕ್ಕಿ ತುಂಬ ತಂಪು. ಎಷ್ಟು ಸಮ್ಮರ್ ವೆಕೇಷನ್ನಿಗೆ ಹೀಟ್ ಆದವರಿಗೆ ತುಂಬ ಒಳ್ಳೆಯ ರೆಸಿಪಿ. ಡ್ರೈ ಫ್ರೂಟ್ಸ್ನ ನಾನು ಫ್ರೈ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಕ್ತಿದ್ದೀನಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ 1 ಕಪ್ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಿಹಿ ಜಾಸ್ತಿ ಬೇಕು ಅಂದವರು ಆ್ಯಡ್ ಮಾಡ್ಕೋಬೋದು. ಮೀಡಿಯಮ್ ಸ್ವೀಟ್ ಅಂದರೆ ಸ್ವಲ್ಪ ಸ್ವೀಟ್ ತಿನ್ನೋರಿಗೆ ಸಾಕು. ಈಗ ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀವಿ. ಈಗ ರುಚಿಕರವಾದ ಬಿಸಿ ಬಿಸಿಯಾದ ದೇಹಕ್ಕೆ ತಂಪಾದ ಸಬ್ಬಕ್ಕಿ ಶಾವಿಗೆ ಪಾಯಸ ಸವಿಯಲು ಸಿದ್ಧ. ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿರುವ ಪದಾರ್ಥಗಳಿಂದಲೇ ಸಬ್ಬಕ್ಕಿ ಶಾವಿಗೆ ಪಾಯಸ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you.